ಮಂಗಲೈರ್ಯುಕ್ತಮಂಗೈ ಸಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂದರ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಸ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಅಯೋಧ್ಯಾಕಾಂಡದ ಕಿಷ್ಕಿಂಧಾಕಾಂಡದ ಐದನೆಯ ಸರ್ಗದ ಭಾವವನ್ನು ನಾವು ನೋಡ್ತಾ ಇದ್ದೇವೆ. ವಾಲಿಯ ಪತನದ ನಂತರ ಹಲವು ರೀತಿಯಲ್ಲಿ ವಿಲಾಪಗೈದಂತಹ ತಾರೆ ತನ್ನ ಮಗನನ್ನ ಜೊತೆಗಿಟ್ಟುಕೊಂಡು ದುಃಖ ಪಡುವಾಗ ನಿಧಾನಕ್ಕೆ ಎಚ್ಚರಗೊಂಡಂತಹ ವಾಲಿ ಸುಗ್ರೀವನಿಗೆ ವೈರವನ್ನು ತೊರೆಯುವಂತೆ ಭಿನ್ನವಿಸಿಕೊಂಡ. ಅಂಗದ ಮತ್ತು ತಾರೇರಿಗೂ ಯಾವುದೇ ಮನಸ್ಸಿನಲ್ಲಿ ಭಿನ್ನಾಭಿಪ್ರಾಯ ಇಟ್ಟುಕೊಳ್ಳದೆ ಎಚ್ಚರ ಇರುವಂತೆ ರಾಮಚಂದ್ರನಲ್ಲಿ ಒಪ್ಪಿಸಿದ. ಹೀಗೆ ಎಲ್ಲ ಅಂಟುಗಳನ್ನ ಕಳಚಿಕೊಂಡು ಎಲ್ಲಾ ಬಗೆಯ ವ್ಯಾಮೋಹಗಳಿಂದ ದೂರನಾಗಿ ಕಣ್ಣುಗಳೆರಡರಿಂದ ರಾಮನ ರೂಪವೆಂಬ ಅಮೃತ ರಸವನ್ನ ಹೀರುತ್ತಾ ತನ್ನ ಹೃದಯದಲ್ಲಿ ಅದನ್ನು ತುಂಬಿಸಿಕೊಂಡು ತನ್ನ ಮೂಲ ಭಾವವಾದ ಮಹೇಂದ್ರ ರೂಪವನ್ನ ಹೊಂದಿದ ಅನ್ನುವಲ್ಲಿಗೆ ನಾಲ್ಕನೆಯ ಸರ್ಗ ಮುಕ್ತಾಯಗೊಂಡಿತ್ತು. ಈಗ ಐದನೆಯ ಸರ್ಗದ ಆರಂಭದಲ್ಲಿ ಬಂದ ಮಾತು ನವನಿಧಿಯವರು ಹೇಳಿ.
ಮರಣಂ ರಮಣಸ್ಯಾಸ್ಯ.
ಮರಣಂ ರಮಣಸ್ಯಾಸ್ಯ. ಮರಣಂ ರಮಣಸ್ಯಾಸ್ಯ.
ವಿಲಪಂತಿ ವಿಲೋಕ್ಯ ಸಾ.
ವಿಲಪಂತಿ ವಿಲೋಕ್ಯ ಸಾ. ವಿಲಪಂತಿ ವಿಲೋಕ್ಯ ಸಾ.
ವಿಲಪಂತಿ ವಿಲೋಕ್ಯ ಸಾ.
ವಿಲಪಂತಿ ವಿಲೋಕ್ಯ ಸಾ. ವಿಲಪಂತಿ ವಿಲೋಕ್ಯ ಸಾ.
ವಿಲಪಂತಿ ವಿಲೋಕ್ಯ ಸಾ.
ವಿಲಪಂತಿ ವಿಲೋಕ್ಯ ಸಾ.
ಪರಿರಂಭ ಪರಾದೇಹಂ.
ಪರಿರಂಭ ಪರಾದೇಹಂ. ಪರಿರಂಭ ಪರಾದೇಹಂ.
ಸಶರಂ ಚಾಭ್ಯಪದ್ಯತ.
ಸಶರಂ ಚಾಪ್ಯಪದ್ಯತ. ಸಶರಂ ಚಾಪ್ಯಪದ್ಯತ.
ಶ್ರೀರಾಮನಿಂದ ಬಾಣದ ಹೊಡೆತಕ್ಕೆ ಗುರಿಯಾದ ವಾಲಿಯ ಎದುರಿನಲ್ಲಿ ಈ ಮಾತುಕತೆ ಎಲ್ಲ ನಡೀತಾ ಇದೆ. ಆವಾಗ ತಾರಾ ವಾಲಿಯ ಹತ್ತಿರಕ್ಕೆ ಬಂದಿದ್ದಾಳೆ. ಸಾಮ್ರಾಜ್ಯದ ವ್ಯವಸ್ಥೆಯನ್ನ ಮುಂದೇನು ಮಾಡುವುದು ಅನ್ನೋದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮರಣಂ ರಮಣಸ್ಯ ಅಸ್ಯ ವಿಲಪಂತಿ ವಿಲೋಕ್ಯ ಸಾ ಪರಿರಂಭ ಪರಾ ದೇಹಂ ಸಶರಂ ಚಾಭ್ಯಪದ್ಯತ. ಮರಣಂ ಅಸ್ಯ ರಮಣ ಅಥ ರಮಣಸ್ಯ, ಅಥ ಅಂದ್ರೆ ಆ ಬಳಿಕ, ರಮಣಸ್ಯ ಮರಣಂ, ರಮಣ ಅಂತಂದ್ರೆ ಗಂಡ ಅಂತ ಅರ್ಥ ಇಲ್ಲಿ. ತನ್ನ ಬದುಕಿಗೆ ಭಾವವನ್ನು ತುಂಬಿದಂತಹ, ಸಂತೋಷವನ್ನು ತುಂಬಿದವನ ಮರಣವನ್ನು ವಿಲೋಕ್ಯ ನೋಡಿ ವಿಲಪಂತಿ ದುಃಖ ಪಡ್ತಾ ತಾರಾ ಸಾ ತಾರಾ ಪರಿರಂಭನ ಪರ ಆಲಿಂಗನ ಮಾಡಿಕೊಳ್ಳಬೇಕು ಅಂತನ್ನುವ ಅಪಾರವಾದ ಅಪೇಕ್ಷೆ ಉಳ್ಳವಳಾಗಿ ಸಶರಂ ಆ ಶರೀರದಿಂದ ಘಾಸಿಯಾದ ದೇಹಂ ಅಭ್ಯಪದ್ಯತ ಹೋಗಿ ಹತ್ತಿರದಲ್ಲಿ ನಿಂತ್ಲು. ಅಂದ್ರೆ ಕಾಲಿನ ಬುಡದಲ್ಲಿದ್ದವಳು ಮೇಲ್ಭಾಗಕ್ಕೆ ಬಂದ್ಲು. ಆದ್ರೆ ಎದೆಯಲ್ಲಿ ಅಪ್ಪಿಕೊಳ್ಳಿಕ್ಕಾಗದ ಹಾಗೆ ಆ ಬಾಣ ಎದೆಯನ್ನ ಸೀಳಿತ್ತು.
ಹಾಗಾಗಿ ಅಲ್ಲೇ ನಿಲ್ತಾ ಇದ್ದಾಳೆ. ಹಾಗೆ ಮರಣಂ ಅಥ ರಮಣಸ್ಯ ಮರಣಂ ವಿಲೋಕ್ಯ ಸಾ ವಿಲಪಂತಿ ಪರಿರಂಭ ಪರಾ ಸಶರಂ ದೇಹಂ ಚ ಅಭ್ಯಪದ್ಯತ. ಸ್ವಭರ್ತುಃ ವಾಲಿನಃ ಮರಣಂ ಸ್ವ ಪುರತಃ ಏವ ಅಪಶ್ಯತ್ ತದ್ದೃಷ್ಟ್ವಾ ವಿಲಪಂತಿ ಸಾ ತಸ್ಯ ಆಲಿಂಗನೇಚ್ಛಯ ಶರೇಣ ಬಾಧಿತಂ ದೇಹಂ ದೇಹಂ ಸಮೀಪ್ಯ ಕಿಂ ಕರ್ತವ್ಯಂ ಇತಿ ಆಲೋಚನ ಮಗ್ನಾ ಬಭೂವ. ಮುಂದೆ ಅಭ್ಯಪದ್ಯತಾ ಪದಗತೌ ಮರಣಂ ನಪುಂಸಕಲಿಂಗ ದ್ವಿತೀಯ ಏಕ ರಮಣಸ್ಯ ಷಷ್ಠಿ ಏಕ ಅಥ ಅವ್ಯಯ ವಿಲಪಂತಿ ದ್ವಿತೀಯ ಶತ್ರುಪ್ರತ್ಯಯಾಂತ ಶಬ್ದ ಸ್ತ್ರೀಲಿಂಗ ಪ್ರಥಮ ಏಕ ವಿಲೋಕ್ಯ ಲ್ಯಪ್ರತ್ಯಯಾಂತಮವ್ಯಯಂ ಸಾ ಸ್ತ್ರೀಲಿಂಗ ಪ್ರಥಮ ಏಕ ಪರಿರಂಭ ಪರಾ ಸ್ತ್ರೀಲಿಂಗ ಪ್ರಥಮ ಏಕ ದೇಹಂ ದ್ವಿತೀಯ ಏಕ ಸಶರಂ ದ್ವಿತೀಯ ಏಕ ಅಭ್ಯಪದ್ಯತ ಲಂಗ್ ಪ್ರಥಮ ಏಕ ಪರಿರಂಭೆ ಆಲಿಂಗನೆ ಪರಂ ಯಸ್ಯಾಹ ಸಾ. ಪರಿರಂಭ ಅಂದ್ರೆ ಅಪ್ಪುಗೆ, ಪರಿರಂಭೆ ಪರ ಪರಂ ಪರ ಅಂತಂದ್ರೆ ಆ ಭಾವ ಅಂತ ಅರ್ಥ. ಆಲಿಂಗಿಸುವ ಆಸೆ ಇರುವಂತವಳಾಗಿ ಯಸ್ಯಾಹ ಸಾ ಪರಿರಂಭನ ಪರ. ಸುಧಾ ಅವ್ರು ಹೇಳಿ. ಪಶ್ಯನ್ನ ಶ್ರುಮುಖೋ ದೇವ್ಯಾ
ಪಶ್ಯನ್ನಶ್ರುಮುಖೋ ದೇವ್ಯಾಃ ಪಶ್ಯನ್ನಶ್ರುಮುಖೋ ದೇವ್ಯಾಃ
ಸಾಹಸಂ ಸಹಸಾ ತತಃ
ಸಾಹಸಂ ಸಹಸಾ ತತಃ ಸಾಹಸಂ ಸಹಸಾ ತತಃ
ನೀಲ ಉತ್ಪಾಟಯಾಮಾಸ
ನೀಲ ಉತ್ಪಾಟಯಾಮಾಸ ನೀಲ ಉತ್ಪಾಟಯಾಮಾಸ
ಶರಂ ವಾಲಿ ಶರೀರತಃ
ಶರಂ ವಾಲಿ ಶರೀರತಃ ಶರಂ ವಾಲಿ ಶರೀರತಃ.
ದೇವ್ಯಾಹ ಸಾಹಸಂ ಸಹಸಾ ಪಶ್ಯನ್ ಅಶ್ರುಮುಖಃ ನೀಲಃ ವಾಲಿ ಶರೀರತಃ ಶರಂ ಉತ್ಪಾಟಯಾಮಾಸ. ತತಃ ಆ ಬಳಿಕ ದೇವಿಯಾಹ ತಾರೆಯ ಗಂಡನನ್ನ ಆಲಿಂಗಿಸಬೇಕೆಂಬ ಪ್ರಯತ್ನವುಳ್ಳವಳನ್ನು ದೇವ್ಯಾಹ ಸಾಹಸಂ ತಾನು ಗಂಡನನ್ನ ಅಪ್ಪಿಕೊಳ್ಳಬೇಕೆನ್ನುವ ಪ್ರಯತ್ನವನ್ನು ಪಶ್ಯನ್ ಕಂಡು ಸಹಸ ಕೂಡಲೇ ನೀಲಃ ನೀಲನು ವಾಲಿನಃ ವಾಲಿ ಶರೀರತಃ ವಾಲಿನಃ ಶರೀರಂ ತಸ್ಮಾತ್ ಶರಂ ರಾಮೇಣ ಮುಕ್ತಂ ಬಾಣಂ ಉತ್ಪಾಟಯಾಮಾಸ ನಿಷ್ಕಾಸಯಾಮಾಸ. ತಾರೆ ತನ್ನ ಗಂಡನನ್ನ ಅಪ್ಪಿಕೊಳ್ಳುವ ಸಾಹಸವನ್ನು ಮಾಡ್ತಾ ಇರುವುದನ್ನ ಕಂಡು ಕಣ್ಣಲ್ಲಿ ನೀರು ತುಂಬಿದವನಾಗಿ ನೀಲನು ವಾಲಿಯ ಶರೀರಕ್ಕೆ ಅಂಟಿಕೊಂಡಿದ್ದ ರಾಮನ ಬಾಣವನ್ನು ಕಿತ್ತು ತೆಗೆದ. ಅಂದ್ರೆ ಅವಳಿಗೆ ಆ ಕಷ್ಟ ಆಗ್ಬಾರ್ದು ಅಂತ. ಪಶ್ಯನ್ ಶತ್ರುಪ್ರತ್ಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ, ಅಶ್ರುಮುಖ ಪುಲ್ಲಿಂಗ ಪ್ರಥಮ ಏಕ, ದೇವ್ಯಾಹ ಷಷ್ಠಿ ಏಕ, ಸಾಹಸಂ ದ್ವಿತೀಯ ಏಕ, ಸಹಸಾ ಅವ್ಯಯ, ತತಃ ಅವ್ಯಯ, ನೀಲಃ ಪುಲ್ಲಿಂಗ ಪ್ರಥಮ ಏಕ, ಉತ್ಪಾಟಯಾಮಾಸ ಪಟಗತೌ ಲಿಟ್ ಪ್ರಥಮ ಏಕ, ಶರಂ ದ್ವಿತೀಯ ಏಕ, ವಾಲಿನಃ ಶರೀರಂ ವಾಲಿ ಶರೀರಂ ತಸ್ಮಾತ್ ವಾಲಿ ಶರೀರತ ಅವ್ಯಯ. ಸ್ಮಿತಾ ಅವ್ರು ಹೇಳಿ. ಕಾಂತಾ ಕಾಂತಾಂಗಮಾಲಿಂಗ್ಯ
ಕಾಂತಾ ಕಾಂತಾಂಗಮಾಲಿಂಗ್ಯ ಕಾಂತಾ ಕಾಂತಾಂಗಮಾಲಿಂಗ್ಯ
ರುಧಿರೌಘಾಭಿಷೇಕಿಣೀ
ರುಧಿರೌಘಾಭಿಷೇಕಿಣಿ ರುಧಿರೌಘಾಭಿಷೇಕಿಣಿ
ಅಭಿವಾದಯತಾ ತಂತೆ
ಅಭಿವಾದಯತಾ ತಂತೆ ಅಭಿವಾದಯತಾ ತಂತೆ
ಯಾಂತಂ ಪುತ್ರೇತ್ಯಭಾಷತ
ಯಾಂತಂ ಪುತ್ರೇತ್ಯಭಾಷತ ಯಾಂತಂ ಪುತ್ರೇತ್ಯಭಾಷತ.
ಕಾಂತಾ ವಾಲಿಯ ಮಡದಿಯಾದ ತಾರೆಯು ರುಧಿರೌಘಾಭಿಷೇಕಿಣಿ ಕಾಂತನ ದೇಹಾಲಿಂಗದಿಂದ ಆಲಿಂಗನದಿಂದ ನೆತ್ತರು ಸಿಕ್ತವಾದ ಸ್ಥಿತಿಯಲ್ಲಿ, ಅಂದ್ರೆ ಕಾಂತಾಂಗಂ ಆಲಿಂಗ್ಯ ರುಧಿರೌಘಾಭಿಷೇಕಿಣಿ ಕಾಂತಾ, ಹೇ ವತ್ಸ, ಹೇ ಪುತ್ರ, ಯಾಂತಂ ತೇ ತಾತಂ ಅಭಿವಾದಯ ಇತ್ಯಭಾಷತ. ಕಾಂತಾಂಗಂ ಆಲಿಂಗ್ಯ, ಕಾಂತಸ್ಯ ಅಂಗಂ ಕಾಂತಾಂಗಂ ಆಲಿಂಗ್ಯ ಆಶ್ಲಿಷ್ಯ ರುಧಿರೌಘಾಭಿಷೇಕಿಣಿ, ರುಧಿರಸ್ಯ ಅದು ಬಾಣ ಕಿತ್ತದ್ರಿಂದ ಶರೀರದಲ್ಲಿ ಅಲ್ಲಿ ತನಕ ಒಳಕ್ಕೆ ತಡೆಯಿಂದಾಗಿ ಸುರಿಯದೆ ಉಳಿದಿದ್ದದ್ದು ಬುಗ್ಗೆಯಂತೆ ಹೊರಕ್ಕೆ ಎದೆಯಲ್ಲಿ ನೆಟ್ಟಿದ್ದ ಬಾಣ ತೆಗೆದೊಡನೆ ನೆತ್ತರು ಸುರಿದಿದೆ, ಅದು ಅವಳ ಮೈಯನ್ನ ತೊಯ್ಯಿಸಿದೆ. ರುಧಿರೌಘಾಭಿಷೇಕಿಣಿ, ನೆತ್ತರಿನಿಂದ ಅಭಿಷಿಕ್ತಳಾದ ಸ್ಥಿತಿಯಲ್ಲಿದ್ದಂತಹ ತಾರೆಯು ಮಗನನ್ನ ಕರೆದು ಹೇಳ್ತಾಳೆ, ಪುತ್ರ ಯಾಂತಂ ತೇ ಪಿತರಂ ಅಭಿವಾದಯ, ಸ್ವರ್ಗದ ಕಡೆಗೆ ಹೋಗುತ್ತಿರುವ ನಿನ್ನ ತಂದೆಯನ್ನ ಅಭಿವಾದನ ಮಾಡು, ನಮಸ್ಕಾರ ಮಾಡು ಇತಿ ಅಭಾಷತ, ಹೀಗೆ ಮಗನಿಗೆ ಆದೇಶಿಸಿದಳು. ಕಾಂತಾ ಸ್ತ್ರೀಲಿಂಗ ಪ್ರಥಮ ಏಕ, ಕಾಂತಾಂಗಂ ಕಾಂತಸ್ಯ ಅಂಗಂ ಕಾಂತಾಂಗಂ ತತ್ ದ್ವಿತೀಯ ವಿಭಕ್ತಿ ಏಕವಚನ ನಪುಂಸಕಲಿಂಗ, ಆಲಿಂಗ್ಯ ಲ್ಯಪ್ರತ್ಯಯಾಂತಮವ್ಯಯಂ, ರುಧಿರೌಘಾಭಿಷೇಕಿಣಿ ರುಧಿರಾಣಾಂ ಓಘಃ ರುಧಿರೌಘಃ, ರುಧಿರೌಘಸ್ಯ ಅಭಿಷೇಕಃ ರುಧಿರೋಭಿಷೇಕಃ, ರುಧಿರೌಘಾಭಿಷೇಕಃ ಅಸ್ಯಾಹ ಅಸ್ತೀತಿ ರುಧಿರ ಅಸ್ಯಾಹ ಅಸ್ತೀತಿ ರುಧಿರೌಘಾಭಿಷೇಕಿಣೀ ಅಭಿವಾದಯ ಲೋಟ್ ಮಧ್ಯಮ ಏಕ, ವದಿ ಅಭಿವಾದನ ಸ್ತುತ್ಯೋಃ ಕರ್ಮಣಿ. ತಾತಂ ದ್ವಿತೀಯ ಏಕ, ತೇ ಷಷ್ಠಿ ಏಕ, ಯಾಂತಂ ದ್ವಿತೀಯ ಏಕ, ಪುತ್ರ ಸಂಬೋಧನಾ ಪ್ರಥಮ ಇತ್ಯಭಾಷತ ಇತಿ ಅಭಾಷತ ಇತ್ಯಭಾಷತ, ಭಾಷಾ ವ್ಯಕ್ತಾಯಾಂ ವಾಚಿ ಲಂಗ್ ಪ್ರಥಮ ಏಕ.
ಅರ್ಚನಾ ಅವರು ಹೇಳಿ. ಭಟ್. ಉತ್ಥಾಯ ತೂರ್ಣಂ ಪಿತರಂ.
ಉತ್ಥಾಯ ತೂರ್ಣಂ ಪಿತರಂ. ಉತ್ಥಾಯ ತೂರ್ಣಂ ಪಿತರಂ.
ಅಭ್ಯವಾದಯದಂಗದ.
ಅಭ್ಯವಾದಯದಂಗದ. ಅಭ್ಯವಾದಯದಂಗದ.
ಆಲೋಕ್ಯತಂ ಸಹ ಆಲೋಕ್ಯತಂ ಸಹಸ್ರಧಾರಾ.
ಆಲೋಕ್ಯತಂ ಸಹಸ್ರಧಾರಾ. ಆಲೋಕ್ಯತಂ ಸಹಸ್ರಧಾರಾ.
ತಾರಾ ಪುನರಭಾಷತ.
ತಾರಾ ಪುನರಭಾಷತ. ತಾರಾ ಪುನರಭಾಷತ.
ಅಂಗದಃ ತಾಯಿ ಕೂಡ್ಲೆ ತಂದೆಗೆ ಅಭಿವಾದನೆ ಮಾಡು ಅಂತ ಹೇಳಿದ ತಕ್ಷಣವೇ ಮಗನಾದ ಅಂಗದ ತೂರ್ಣಂ ಆ ಕೂಡಲೇ ಉತ್ಥಾಯ ಎದ್ದು ಪಿತರಂ ತಂದೆಯಾದ ವಾಲಿಯನ್ನು ಅಭ್ಯವಾದಯತ್ ನಮಸ್ಕರಿಸಿದನು. ಅನಂತರ ತಂ ವಾಲಿಯನ್ನು ಆಲೋಕ್ಯ ನೋಡಿ ಸಹಸ್ರಧಾರ ಕಣ್ಣೀರಿನ ಧಾರೆಯನ್ನ ಸುರಿಸುತ್ತಿದ್ದ ತಾರಾ ಪುನರಭಾಷತ ಮತ್ತೆ ಮಾತಾಡಿದಳು. ಉತ್ಥಾಯ ಮಾತುಃ ವಚನಂ ಶ್ರುತ್ವಾ ಅಂಗದಃ ಶೀಘ್ರಮುತ್ಥಾಯ ವಾಲಿನಃ ಶರೀರಸ್ಯ ಸಮೀಪಮಾಗತ್ಯ ಸ್ವಗೋತ್ರಪೂರ್ವಕಂ ನಮಸ್ಕಾರಮಕರೋತ್. ಇದಂ ದೃಷ್ಟ್ವಾ ಅಶ್ರುಧಾರಾಂ ಸೃಜಂತೀ ಸಾ ತಾರಾ ಪುನಃ ಏವಂ ಅಭಾಷತ. ಉತ್ಥಾಯ ಲ್ಯಪ್ರತ್ಯಯಂತಮವ್ಯಯಂ ತೂರ್ಣಮವ್ಯಯಂ ಪಿತರಂ ದ್ವಿತೀಯ ಭಕ್ತಿ ಏಕವಚನ ಅಭ್ಯವಾದಯತ್ ಲಂಗ್ ಪ್ರಥಮ ಏಕ ಅಂಗದಃ ಪುಲ್ಲಿಂಗ ಪ್ರಥಮ ಏಕ ಆಲೋಕ್ಯ ಲ್ಯಪ್ರತ್ಯಯಾಂತಮವ್ಯಯಂ ತಂ ದ್ವಿತೀಯ ಏಕವಚನ ಪುಲ್ಲಿಂಗ ಸಹಸ್ರಧಾರಾ ಅಸ್ರಾಣಾಂ ಧಾರಾ ಅಸ್ರಧಾರಾ ಅಸ್ರಧಾರಯಾ ಸಹಿತಃ ಸಹಸ್ರಧಾರಾ ಅಸ್ರಧಾರಯಾ ಸಹಿತಾ ಸಹಸ್ರಧಾರಾ ಸ್ತ್ರೀಲಿಂಗ ಪ್ರಥಮ ಏಕ ತಾರಾ ಸ್ತ್ರೀಲಿಂಗ ಪ್ರಥಮ ಏಕ ಪುನಃ ಅವ್ಯಯ ಅಭಾಷತ ಲಂಗ್ ಪ್ರಥಮ ಏಕ ಲಂಗ್ ಪ್ರಥಮ ಏಕ ಭಾಷ ವ್ಯಕ್ತಾಯಾಂ ವಾಚಿ.
ಅರ್ಚನಾ ಬೆಳ್ಳಾರಿ ಅವ್ರು ಹೇಳಿ. ಆಯುಷ್ಮಾನ್ ಭವ ವತ್ಸೇತಿ.
ಆಯುಷ್ಮಾನ್ ಭವ ವತ್ಸೇತಿ. ಆಯುಷ್ಮಾನ್ ಭವ ವತ್ಸೇತಿ.
ವತ್ಸ ಮುಕ್ತ್ವಾ ಪತೇ ವ್ರಜ.
ವತ್ಸ ಮುಕ್ತ್ವಾ ಪತೆ ವ್ರಜ. ವತ್ಸ ಮುಕ್ತ್ವಾ ಪತೆ ವ್ರಜ.
ಸಚಿವಾನ್ ಕಿಂಕರಾಂಶ್ಚೈತಾನ್.
ಸಚಿವಾನ್ ಕಿಂಕರಾಂಶ್ಚೈತಾನ್. ಸಚಿವಾನ್ ಕಿಂಕರಾಂಶ್ಚೈತಾನ್.
ಅನುಜ್ಞಾಪ್ಯ ಚ ಸನ್ನತಾಂ.
ಅನುಜ್ಞಾಪ್ಯ ಚ ಸನ್ನತಾನ್. ಅನುಜ್ಞಾಪ್ಯ ಚ ಸನ್ನತಾನ್.
ವತ್ಸ ಆಯುಷ್ಮಾನ್ ಭವ. ಆ ತಂದೆಯ ಪರವಾಗಿ ತಾಯಿಯೇ ಗಂಡನಿಗೆ ನಮಸ್ಕಾರ ಮಾಡಿದ್ದಕ್ಕೆ ಆಶೀರ್ವಾದದ ರೂಪದಲ್ಲಿ ತಾಯಿ ಹೇಳ್ತಾಳೆ, ವತ್ಸ ಆಯುಷ್ಮಾನ್ ಭವ, ಮಗು ಅಂಗದ, ನೀನು ಆಯುಷ್ಮಂತನಾಗು. ಇತಿ ವತ್ಸ ಮುಕ್ತ್ವ, ಹೀಗೆ ಮಗನಿಗೆ ಹೇಳಿ, ಪತೆ ವ್ರಜ, ಎಲೈ ಗಂಡನೇ ಅಂದ್ರೆ ವಾಲಿಯನ್ನ ಕುರಿತು ಹೇಳ್ತಾಳೆ, ಪತೆ ವ್ರಜ, ಇನ್ನು ನೀನು ಹೊರಡು. ಸಚಿವಾನ್ ಕಿಂಕರಾನ್ ಚೈತಾನ್ ಅನುಜ್ಞಾಪ್ಯ ಚ ಸನ್ನತಾನ್, ನೀನು ಈ ಸಚಿವರನ್ನ ಕಿಂಕರರನ್ನ ನಿನಗೆ ಯಾವತ್ತೂ ತಲೆ ಬಗ್ಗೆ ನಡೆದಂತಹ ಈ ಎಲ್ಲ ನಿನ್ನ ಶ್ರಮಿಕ ವರ್ಗವನ್ನ ಸಚಿವ ವರ್ಗವನ್ನ ಅನುಜ್ಞಾಪ್ಯ ಅವರಿಗೆ ಹೊರಡ್ಲಿಕ್ಕೆ ಒಪ್ಪಿಗೆ ಕೊಟ್ಟು ನೀನು ಸ್ವರ್ಗದ ಕಡೆಗೆ ಸಾಗು. ನಿನ್ನ ಭೃತ್ಯ ಜನರಿಗೆಲ್ಲರೂ ಕೂಡ ನೀನು ಆಶೀರ್ವಾದ ಮಾಡಿ ನೀನು ಹೊರಡು. ನಿನ್ನನ್ನ ವೀರ ಮರಣದಲ್ಲಿ ಸಂತೋಷವಾಗಿಯೇ ಕಳುಹಿಸಿಕೊಡ್ತೇನೆ. ಕಣ್ಣೀರ್ ಹಾಕಿ ನಿನ್ನನ್ನ ಹಿಂಸೆ ಮಾಡಲ್ಲ. ಅತ್ರೆ ಅಳುಬುರ್ಕಿ ಅಂತಾರೆ. ಅಳದೇ ಇದ್ರೆ, ಧೈರ್ಯವಾಗಿ ನಿಂತ್ರೆ ಏನ್ ಅಳ್ಳೇ ಇಲ್ಲ ಅಂತನೂ ಆಕ್ಷೇಪ ಮಾಡ್ತಾರೆ. ಹೇಗಿದ್ರು ಮಾತಾಡೋರಿಗೆ ಯಾವುದೂ ತಪ್ಪಿಲ್ಲ, ಯಾವುದು ತಪ್ಪುವುದೂ ಇಲ್ಲ. ಏನು ಎಲ್ಲ ಅವಳೇ ಮಾಡ್ಕೋತಾಳೆ, ಏನ್ ಕಮ್ಮಿ ಆಗಿದೆ, ಏನ್ ಕಷ್ಟ ಆಗಿದೆ ಅಂತ ಅದರ ಬಗ್ಗೆ ಅವಳ ಧೈರ್ಯವನ್ನು ಕೂಡ ಸಾಹಸವನ್ನು ಕೂಡ ಏನೋ ಸಂದೇಹದ ದೃಷ್ಟಿಯಿಂದ ನೋಡುವವರು ಇದ್ದಾರೆ. ಏನೂ ದುಃಖ ತಡೀಲಿಕ್ಕಾಗದೆ ತುಂಬಾ ಮರುಗಿದ್ರೆ ಎಷ್ಟು ಇಂಡಿಪೆಂಡೆಂಟ್ ಆಗಿರ್ಬೇಕು. ಈ ತರ ಅಳತಾ ಕೂತಿದ್ರೆ ಏನು ಉಪಯೋಗ? ನೀವೆಲ್ಲ ಹೀಗಿರುವುದಕ್ಕೇನೆ ಈ ದೇಶದಲ್ಲಿ ಹೆಣ್ಮಕ್ಳ ಮೇಲೆ ಹೀಗೆಲ್ಲ ದಬ್ಬಾಳಿಕೆ ಆಗತ್ತೆ ಅಂತ ಬಡ್ಕೊಳ್ಳೋರು ಒಂದಿಷ್ಟು ಜನ.
ಅವಳಿಗೆ ಹೇಗ್ ಬೇಕೋ ಹಾಗಿರ್ತಾಳೆ, ಕೇಳೋರು ಯಾರು? ತಾರೆಯಲ್ಲಿ ಯಾರು ಆಕ್ಷೇಪ ಮಾಡೋರು ಇಲ್ಲ. ಅವಳು ಏನ್ ಹೇಳ್ತಾಳೋ ಅದನ್ನ ಎಲ್ಲರೂ ಕೂಡ ಅವ್ರವ್ರ ಪಾಡಿಗೆ ಪಾಲಿಸ್ತಾ ಇದ್ರು. ಆ ತರದ ಒಂದು ವ್ಯಕ್ತಿತ್ವ ಈ ನೆಲದಲ್ಲಿತ್ತು. ಇದೆಲ್ಲ ಇವತ್ತಿನ ಅಸಂಬದ್ಧವಾದ ಇತಿಹಾಸಗಳ ಪುಟದಿಂದ ಇದ್ದ ಒಂದು ಪುಟವನ್ನ 1000 ಪುಟ ಮಾಡಿ ಇದೇ ಈ ದೇಶದ ದರಿದ್ರ ಬದುಕು ಅನ್ನುವ ರೀತಿ ಚಿತ್ರಿಸಿದ ಮಂದಿಯ ಮಾತುಗಳನ್ನೇ ಕೇಳಿಕೊಂಡು ಬೆಳೆದ ಇವತ್ತಿನ ಎಲ್ಲಾ ಕಲಾ ಪ್ರಕಾರಗಳು ಕೂಡ ಈ ದೇಶದ ಪೂಜ್ಯ ಭಾವನೆಯನ್ನೇ ತಾಳಿದ್ರೆ ಮೂಢನಂಬಿಕೆ ಅಂತಾರೆ, ತಾಳದೇ ಇದ್ರೆ ಇದನ್ನ ಅತ್ಯಂತ ಕೀಳಾದ ಪರಂಪರೆ ಅಂತ ಅದನ್ನ ಬೈತಾರೆ. ಹೀಗೆ ಒಂದು ರೀತಿಯ ವಿಶೇಷವಾದ ತಾರೆಯ ದೃಢತೆಯನ್ನ ಈ ಪದ್ಯ ಬಹಳ ಚೆನ್ನಾಗಿ ನಿರೂಪಣೆ ಮಾಡಿದೆ. ಮತ್ತೆ ಮುಂದೆ ಅವಳು ಏನ್ ಮಾತಾಡ್ತಾಳೆ ಅಂತ ಮುಂದಿನ 6ನೇ ಪದ್ಯದಿಂದ ನೋಡೋಣ. ನಾಳೆ ಈ ಪಾಠ ಇರ್ಲಿಕ್ಕಿಲ್ಲ, ನಾಳೆ ಭಾಗವತವೂ ಇರ್ಲಿಕ್ಕಿಲ್ಲ, ಹೇಳ್ತೇನೆ. ಅಂದ್ರೆ ಏನು ಮೆಸೇಜ್ ಬರ್ಲಿಲ್ಲ ಅಂದ್ರೆ ಪಾಠ ಇಲ್ಲ ಅಂತ, ಪಾಠ ಇಲ್ಲ ಅಂತ ಅರ್ಥ. ಪಾಠ ಇದೆ ಅಂತ ಆದ್ರೆ ಮಾತ್ರ ಮೆಸೇಜ್ ಬರುತ್ತೆ, ಪಾಠ ಇದೆ ಅಂತ. ಎರಡು ಕೂಡ ಇವತ್ತು ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು.